ಸೊ ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತು ಮತ್ತೊಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀನಿ. ಇವತ್ತೇನಾಗುತ್ತೆ ಅಂತ ನೋಡೋಣ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಮಾತಾಡೋಕ್ಕೆ ಏನೋ ಅನಿಸ್ತಾ ಇಲ್ಲ, ನೋಡೋಣ ಏನಾಗುತ್ತೆ ಅಂತ. ಸೊ ಇವಾಗ ಟೈಮ್ 8 ಗಂಟೆ ಆಗಿದೆ. ಸೊ ನಾನು ಬದಲು ಇವಾಗ ಹೋದ್ಮೇಲೆ ವ್ಲಾಗ್ ಮಾಡ್ತೀನಿ, ಅಲ್ಲಿ ಏನಾಗುತ್ತೆ ಅಂತ ನೋಡಿ ಹೇಳ್ತೀನಿ. ಸೊ ಇವತ್ತು ಫುಲ್ ಡೇ ಇರುತ್ತೆ ಅನಿಸುತ್ತೆ ಅಲ್ಲಿ, ನೋಡೋಣ. ಇಲ್ಲಿ ಇರೋಷ್ಟಿನ ಇದನ್ನೇ ತೋರಿಸೋದು ನಾನು. ಸೊ ನಾನು ಇವತ್ತು ಇಂಟರ್ವ್ಯೂ ಬಂದಿರೋದು ಇಲ್ಲಿ 24/7. ಈ Building ನೋಡಿ ಫುಲ್ ಎದುರ್ಕೊಬಿಟ್ಟಿದ್ದೀನಿ. ಏನು ಬರೀ ಇಷ್ಟಿಷ್ಟು ಹೈಟ್ ಇದೆ Building, ಕಾಣಿಸ್ತಿದೆಯಾ ಹೆಂಗಿದೆ ಅಂತ Building? ಯಪ್ಪ ಏನು ಹೈಟ್ ಗುರು ಇದು.
ಇವತ್ತಿನ ಮಟ್ಟಿಗೆ ಇವತ್ತು ಬಂದಲ್ಲ ನೀನು, ಇದು ಒಂದು ಪಾರ್ಟ್ ಅಷ್ಟೇ ನಿನಗೆ. ಸುಮ್ಮನೆ ಇದ್ರ ಬಗ್ಗೆ ಜಾಸ್ತಿ ಒಲವು ಹಿಡ್ಕೊಂಬಾರ್ದು ನನ್ನ ಪ್ರಕಾರ. ನಾನು ಅವತ್ತೇನ ನಾನು 3 ವರ್ಷ ವೇಸ್ಟ್ ಮಾಡಿದ್ರೆ, ನಮ್ಮ ಅಪ್ಪನ ಹತ್ರ 2 ವರ್ಷ ಸುಮ್ಮನೆ ನೋಡೋಣ ಅಂತ ಹೋದೆ, ಕೆಲಸ ನೋಡ್ಕೊಳಣ, ಸಿಕ್ಕರೆ ಮಾಡಿಸ್ಕೊಳೋಣ ಅಂತ. ಆಮೇಲೆ ಮುಚ್ಕೊಂಡು ಕೆಲಸ ಮಾಡೋಂಥ ಪರಿಸ್ಥಿತಿ ಬಂತು. ಕೆಲಸನೂ ಮಾಡಿದೆ 3 ವರ್ಷ. ಅವಾಗ ಕೆಲಸ ಮಾಡ್ಕೊಂಡಿದ್ದಕ್ಕೆ ಒಂದು 8-10 ಲಕ್ಷ ದುಡ್ಡು ಮಾಡ್ಕೊಂಡ್ವಿ.
ಸೊ ವ್ಲಾಗ್ ಆನ್ ಆಗಿದೆ, ನಾನು ಎಲ್ಲೂ ನೋಡ್ತಾ ಇಲ್ಲ, ಈ ಕ್ಯಾಮ್ರಾ ಮಾತ್ರ ನೋಡ್ತಾ ಇದ್ದೀನಿ. ಹೋಗಿ ಬಂದೆ, ಏನೂ ಆಗಿಲ್ಲ. ಸೊ ಇಂಟರ್ವ್ಯೂ ಆಯಿತು, ಫಸ್ಟ್ ರೌಂಡಲ್ಲೇ ಹೋಯ್ತು SCನಲ್ಲಿ. ಬನ್ನಿ ಏನಾಗುತ್ತೆ ನೋಡೋಣ. ಸೊ ಇಲ್ಲಿ ನಂತರ ಮೆಲ್ಲೆ ವಾಯ್ಸ್ ಇರೋರಿಗೆ ಯಾರಿಗೂ ವ್ಲಾಗ್ ಮಾಡೋಕ್ಕಾಗಲ್ಲ. ಸೊ ನಾನು ಅದಕ್ಕೆ ನಿಮಗೆ ಈ ಕಡೆ ತೋರಿಸ್ತಾ ನಾನು ಹತ್ರ ಮೈಕ್ ಹತ್ರ ಮಾತಾಡ್ತಾ ಇದ್ದೀನಿ. ಇಲ್ಲಿ ಅಷ್ಟು ಟ್ರಾಫಿಕ್ ಇದೆ ಗುರು ಬ್ಯಾಂಗ್ಳೂರಲ್ಲಿ, ನಿಮಗೆ ಗೊತ್ತು, ಬ್ಯಾಂಗ್ಳೂರು ಇರೋರಿಗೆ ಗೊತ್ತಿರುತ್ತೆ ಬಿಡಿ. ಸೊ ಏನು ಮಾಡೋಕ್ಕಾಗಲ್ಲ, ನಂದು ಇಂಟರ್ವ್ಯೂ ಮುಗೀತು, ಫಸ್ಟ್ ರೌಂಡಲ್ಲೇ ಡಮಾರ್. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ. ಹಿಂಗೆ ಮಾಡಿದ್ರೆ, ಈ ಥರ ವಿಡಿಯೋ ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಹಿಂಗೆ ಉಲ್ಟಾ ಇಟ್ಕೊಂಡ್ರೆ ಫೇಸ್ ಕಾಣುತ್ತಲ್ಲ, ಸೊ ಆವಾಗ ನನಗೆ ಸ್ವಲ್ಪ ಏನೋ ಫೀಲಿಂಗು, ಮತ್ತು ನಾನು ಹಂಗೆ ಇಟ್ಕೊಂಡ್ರೆ ವಾಯ್ಸ್ ನಿಮ್ಗೆ ಕೇಳಿಸೋದಿಲ್ಲ. ಸೊ ಇವಾಗ ನೋಡಿ ನನ್ನ ವಾಯ್ಸ್ ಕ್ಲಿಯರಾಗಿ ಕೇಳುತ್ತಲ್ಲ ನಿಮಗೆ, ಆದರೆ ನನ್ನ ಫೇಸ್ ಕಾಣಲ್ಲ ಅಂತಷ್ಟೇ. ಸೊ ಬ್ಯಾಂಗ್ಳೂರಲ್ಲಿ ಮಾಡೋಕ್ಕಾಗಲ್ಲ ಈ ಥರ, ಅಂದರೆ ಸಿಟಿ ಒಳಗಡೆ. ಸೊ ರೂಮಲ್ಲಿ ಆ ಥರ ಎಲ್ಲ ಮಾಡ್ಬೋದು. ನಿಜ ಬ್ಯಾಂಗ್ಳೂರು ಇಷ್ಟ ಆಗ್ತಿಲ್ಲ, ನೋಡ್ತೀನಿ 1 ವೀಕ್ ನೋಡ್ತೀನಿ, ಅಲ್ಲಿಂದ ಕೊಡಗು ಹೋಗ್ತೀನಿ. ಸೊ ಕೊಡಗಲ್ಲಿ ಏನೋ ಒಂದು ಜಾಬ್ ಸಿಗುತ್ತೆ. ಸೊ ಇಲ್ಲಿ ಎಷ್ಟು ಸ್ಯಾಲ್ರಿ ಕೊಟ್ಟರು ಅಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಫೀಲಿಂಗ್ ಇಲ್ಲ ಅದಕ್ಕೆ. ಸೊ ನಾನು ಯಾವುದು ಇಲ್ಲಿ 2 ಇಂಟರ್ವ್ಯೂ ಇದೆ, ಯಾವುದು ಪ್ರಿಪೇರ್ ಆಗಿಲ್ಲ. ಸೊ ಹಂಗೆ ಹೋದೆ, ನಾನು ಎಷ್ಟು ಗೊತ್ತೋ ಅಷ್ಟರಲ್ಲಿ ಮಾಡಿ ಬರೋಣ ಅಂತ. ಸೊ ಪ್ರಿಪೇರ್ ಮಾಡ್ಕೊಂಡು ಹೋದರೆ ಆರಾಮಾಗಿ. ಇವಾಗ ಹೋಗಿದ್ನಲ್ಲ, ಸೊ ಇನ್ನೊಂದು 1 ಮಂತ್ ಬಿಟ್ಟು ಬನ್ನಿ ಅಂತ ಹೇಳಿದರು. ಸೊ ಅದಕ್ಕೆ ಹೋದ್ರೂ ನಾನು ಸೆಲೆಕ್ಟ್ ಆಗ್ತೀನಿ.
1 ಮಂತ್ ಆದಮೇಲೆ. ಸೊ ನೋಡಿ, ಇವಾಗ ಈ ಥರ ಹೋಗ್ತಾಯಿದ್ರು ನಾನು ಮಾತಾಡ್ಬೋದು. ಸೊ ಇದು ಫೋನಲ್ಲೇನೋ ಮಾತಾಡ್ತಿದ್ದಾರೆ ಅನ್ಕೋತಾರೆ, ನಿಮಗೂ ಸ್ವಲ್ಪ ಬೋರ್ ಆಗ್ಬೋದು. ಬಟ್ ನಾನು ಮಾತು ತಿಳ್ಕೊಳ್ಳಪ್ಪ. ಒಂದು ನನ್ನ ಯೂಟ್ಯೂಬಲ್ಲಿ ಒಂದು 10K views per video, ಅಂದರೆ ನಾನು ಡೈಲಿ ವೀಡಿಯೋ ಹಾಕ್ತೀನಲ್ಲ, ಸೊ ಹಂಗೆ ಬಂದರೆ ಸಾಕು, ಏನೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಕೆಲಸ ಇಲ್ಲ ಅಂದ್ರೆ. ಸೊ ನಿಮಗೂ bangalorevlogs ನೋಡೋಕಷ್ಟೇ ಸೆಟ್ ಆಗೋಲ್ಲ. ಸೊ ಚಾರ್ಜು ಇಲ್ಲ. ಸೊ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಏನಾಗುತ್ತೆ ನೋಡೋಣ. ಇಂಟರ್ವ್ಯೂ ಇಂಟರ್ವ್ಯೂ ಅಂತ ಹೇಳ್ಕೊಂಡು ಏನೋ ಅನಿಸ್ತಾ ಇದೆ. ಸೊ ನೋಡೋಣ ಏನಾಗ್ಬೋದು ಅಂತ. ನಾನು ಬ್ಯಾಂಗ್ಳೂರಲ್ಲಿರೋ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ಇದು 365 ಡೇಸ್ ಚಾಲೆಂಜ್ ಅಂತೂ ಇನ್ನು ಬ್ರೇಕ್ ಆಗಿಲ್ಲ. ಇಲ್ಲಿ ಬಂದ್ರೂ ಹೆಂಗೋ ಸೈಡಲ್ಲಿ ಎಲ್ಲೆಲ್ಲಾದರೂ ವ್ಲಾಗ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಬಟ್ ನಿಮಗೆ ಈ ಬ್ಯಾಂಗ್ಳೂರ್ ವ್ಲಾಗ್ಸಲ್ಲಿ ಏನಂದರೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಇರೋಲ್ಲ. ಯಾಕಂದರೆ ನಾನು ಶಾರ್ಟ್ ವ್ಲಾಗ್ಸು ತುಂಬ ಮಾತು ಕಮ್ಮಿನೇ ನಾನು ಅಂದರೆ ಬ್ಯಾಂಗ್ಳೂರಲ್ಲೆಲ್ಲ ಮಾಡ್ತಾಯಿರೋದು. ಸೊ ಮನೆ ವ್ಲಾಗ್ಸೇ ಪ್ರಾಬ್ಲಮ್ ನಿಮಗೂ ಇಷ್ಟ ಆಗೋದು. ನಾನು ನಿಜವಾಗಲೂ ಯೂಟ್ಯೂಬ್ ಇದು ತಲೆಯಲ್ಲಿ ಇಟ್ಕೊಂಡು ನಾನು ಮಾಡಿದ್ರೆ ಸೊ ನಾನು ಏನೋ ಒಂದು ಮಾಡ್ಬೋದು, ನೋಡೋಣ. ಹೌದೌದು, ಸುಮ್ಮನೆ ಹೌದೌದು ಅಂತ ಹೇಳಿದೆ. ಯಾಕಂದರೆ ಇಲ್ಲಿ ಜನರು ಒಂಥರ ಕನ್ನಡದಲ್ಲಿ ಮಾತಾಡ್ಬೋದು ಗುರು, ಏನಿಲ್ಲ. ನನಗಿನ್ನೂ ಆ ಕಾನ್ಫಿಡೆಂಟೇ ಬರ್ತಿಲ್ವಲ್ಲ. ಸೊ ಇಷ್ಟು ಮಾಡ್ದಿರೋದು ಇವಾಗ ನನಗೆ ಸ್ವಲ್ಪ ಕಾನ್ಫಿಡೆಂಟ್ ಬಂದಂಗೆ. ಸೊ ಸ್ಟಾರ್ಟಿಂಗು ಕ್ಯಾಮ್ರಾ ಆನ್ ಮಾಡೋಕ್ಕೆ ಭಯ ಪಡ್ತಿದ್ದೆ. ಸೊ ಇದೊಂದು ಟ್ರಿಕ್ ಅಷ್ಟೇ. ಸೊ ಹೋಗ್ತಾ ಹೋಗ್ತಾ ನೋಡೋಣ. ಬ್ಯಾಂಗ್ಳೂರಲ್ಲಿ ನಾನು ಇರಲ್ಲ ಗುರು, ಆಗ್ತಾಯಿಲ್ಲ. ಸೊ ಬ್ಯಾಂಗ್ಳೂರಲ್ಲಿ ಇರೋರಾದರೆ ಡೈಲಿ ನಿಮ್ಗೆ ಅಭ್ಯಾಸ ಇದೆ, ನೀವು ಅಭ್ಯಾಸ ಅಂತನೂ ಅಲ್ಲ. ಸೊ ಇಲ್ಲಿ ಏನು ಒಂದು ಲೈಫ್ ಚೆನ್ನಾಗಿಲ್ಲ ಇದು ಇವಾಗ ನಮ್ಮ ಮನೇಲಿರೋರಿಗೆ ಒಂದು ಲೈಫ್ ಚೆನ್ನಾಗಿದೆ ಅಂತ, ಬಟ್ ಇಲ್ಲಿ ಬಂದಮೇಲೆ ಕತೆ ಗೊತ್ತು. ಫ್ರೆಂಡ್ ಹೇಳಿದ್ದು ನಿಜ ಆಗ್ಬಿಡ್ತು ಕೊನೆಗೂ, ನೀವು ಹೋಗು ಎರಡೇ ದಿನದಲ್ಲಿ ಗೊತ್ತಾಗುತ್ತೆ ಅಂದ. ಒಂದೇ ದಿನದಲ್ಲಿ ಗೊತ್ತಾಗಿತ್ತು ನನಗೆ. ಸೊ ಇಬ್ಬರು ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರ ಮಾತು ನೀವು ಈ ವೀಡಿಯೋಗಿಂತ ಈ ಕ್ಲಿಪ್ಗಿಂತ ಮುಂಚೆ ಕೇಳಿರ್ತೀರ. ಸೊ ಇದು ದೊಡ್ಡ ವೀಡಿಯೋ ಆಗ್ಬಿಡುತ್ತೆ. ಸೊ ಸಿಗೋಣ ಗುರು, ಏನಾಗುತ್ತೆ ನೋಡೋಣ ಇವತ್ತು.